ಚಿನ್ನದ ಬೆಲೆ ಮತ್ತೆ ಭಾರಿ ಏರಿಕೆ. ಚಿನ್ನವನ್ನು ಕೊಂಡುಕೊಳ್ಬೇಕು ಅನ್ನೋರಿಗೆ ಬಿಗ್ ಶಾಕ್. ಎಸ್ ಹೌದು, ಜೂನ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಂದು ಕೂಡ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿದೆ. ನಿನ್ನೆ ಕೂಡ ಭಾರಿ ಏರಿಕೆ ಕಂಡಿದ್ದ ಚಿನ್ನದ ಬೆಲೆ ಇವತ್ತು ಕೂಡ ಮತ್ತೆ ಏರಿಕೆಯಾಗಿದೆ. ಹಾಗಾದರೆ ಸದ್ಯಕ್ಕಿರುವಂಥ ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಮು, ಎಂಟು ಗ್ರಾಮು, ಹತ್ತು ಗ್ರಾಮ್ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ, ಎಷ್ಟು ಏರಿಕೆ ಕಂಡಿದೆ, ಸದ್ಯದ ರೇಟ್ ಎಷ್ಟಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಚಿನ್ನವನ್ನು ತಗೊಳ್ಬೇಕು ಅನ್ನೋರಿಗೆ ಬಿಗ್ ಶಾಕ್ ಉಂಟು ಮಾಡಿದೆ. ಚಿನ್ನದ ಬೆಲೆ ಭಾರಿ ಏರಿಕೆ ಕಂಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಚಿನ್ನದ ಬೆಲೆ ಭಾರಿ ಏರಿಕೆ ಕಾಣ್ತಾನೆ ಬರ್ತಾ ಇದೆ. ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಾಣ್ತಾ ಇದೆ. ಹಾಗಾದರೆ ಸದ್ಯಕ್ಕಿರುವಂಥ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಏಳು ಸಾವಿರದ ಐದುನೂರ ಎಂಬತ್ತೊಂದು ರೂಪಾಯಿ ಆಗಿದೆ. ನಿನ್ನೆ ಏಳು ಸಾವಿರದ ಐದುನೂರ ಅರವತ್ತೊಂಬತ್ತು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹನ್ನೆರಡು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಎಂಟು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ಅರವತ್ತು ಸಾವಿರದ ಆರುನೂರ ನಲವತ್ತೆಂಟು ರೂಪಾಯಿ ಆಗಿದೆ. ನಿನ್ನೆ ಅರವತ್ತು ಸಾವಿರದ ಐದುನೂರ ಐವತ್ತೆರಡು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ತೊಂಬತ್ತಾರು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ಎಪ್ಪತ್ತೈದು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಆಗಿದ್ದರೆ ನಿನ್ನೆ ಎಪ್ಪತ್ತೈದು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಒಂದೂರ ಇಪ್ಪತ್ತು ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ನೂರು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ಏಳು ಲಕ್ಷದ ಐವತ್ತೆಂಟು ಸಾವಿರದ ಒಂದೂರು ರೂಪಾಯಿ ಆಗಿದ್ದರೆ ನಿನ್ನೆ ಏಳು ಲಕ್ಷದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹನ್ನೆರಡು ನೂರು ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆ ಕಂಡಿದ್ದು, ಸದ್ಯ ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ ಆಗಿದ್ದರೆ ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹದಿನೈದು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಎಂಟು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆಯಾಗಿದ್ದು ಎಪ್ಪತ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಆಗಿದ್ದರೆ ನಿನ್ನೆ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಒಂದೂರ ಇಪ್ಪತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ತೊಂಬತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗಿದ್ದರೆ ನಿನ್ನೆ ತೊಂಬತ್ತೆರಡು ಸಾವಿರದ ಐದುನೂರು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಒಂದೂರ ಐವತ್ತು ರೂಪಾಯಿ ಅನ್ನೋದು ಏರಿಕೆಯಾಗಿದೆ. ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆಯಾಗಿದ್ದು ಸದ್ಯ ನೂರು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಐದುನೂರು ರೂಪಾಯಿ ಆಗಿದ್ದರೆ ನಿನ್ನೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹದಿನೈದು ನೂರು ರೂಪಾಯಿ ಅನ್ನೋದು ಏರಿಕೆಯಾಗಿದೆ. ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಹತ್ತು ಸಾವಿರದ ಒಂದೂರ ಎಂಟು ರೂಪಾಯಿ ಆಗಿದ್ದರೆ ನಿನ್ನೆ ಹತ್ತು ಸಾವಿರದ ತೊಂಬತ್ತೊಂದು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹದಿನೇಳು ರೂಪಾಯಿ ಅನ್ನೋದು ಏರಿಕೆಯಾಗಿದೆ. ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಂಬತ್ತು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಆಗಿದ್ದರೆ ನಿನ್ನೆ ಎಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಒಂದೂರ ಮೂವತ್ತಾರು ರೂಪಾಯಿ ಅನ್ನೋದು ಏರಿಕೆಯಾಗಿದೆ. ಹತ್ತು ಗ್ರಾಮ್ ಚಿನ್ನದ ಬೆಲೆ ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ದು ಒಂದು ಲಕ್ಷದ ಒಂದು ಸಾವಿರದ ಎಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಒಂದು ಲಕ್ಷದ ಒಂಬತ್ತು ನೂರ ಹತ್ತು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಒಂದೂರ ಎಪ್ಪತ್ತು ರೂಪಾಯಿ ಅನ್ನೋದು ಏರಿಕೆಯಾಗಿದೆ. ನೂರು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಹತ್ತು ಲಕ್ಷದ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ನಿನ್ನೆ ಹತ್ತು ಲಕ್ಷದ ಒಂಬತ್ತು ಸಾವಿರದ ಒಂದೂರು ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹದಿನೇಳು ನೂರು ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಒಟ್ಟಿನಲ್ಲಿ ಚಿನ್ನವನ್ನು ಖರೀದಿ ಮಾಡಬೇಕು ಅನ್ನೋರಿಗೆ ಬಿಗ್ ಶಾಕ್ ಉಂಟು ಮಾಡಿದೆ. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಹೊರತು ಕಡಿಮೆ ಕೂಡ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ನೋಡೋಣ, ಮುಂದಿನ ದಿನಮಾನದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗುತ್ತಾ ಅಥವಾ ಏರಿಕೆ ಆಗುತ್ತಾ ಅನ್ನೋದನ್ನು.